ಎಲ್ಲರಿಗೂ ನಮಸ್ಕಾರ. Welcome back to Rakshi cooking corner. ಇವತ್ತು ತಲೆಕಾಲು ಸೂಪ್ ಮಾಡ್ತಾಯಿದ್ದೀನಿ, kaalsoup. ಬನ್ನಿ ಯಾವ ರೀತಿ ಮಾಡೋದು ಈಸಿಯಾಗಿ ಅಂತ ನೋಡೋಣ. ಕಾಲು ತೊಗೊಂಡಿದ್ದೀವಿ, ನೀಟಾಗಿ ಕಟ್ ಮಾಡಿಸ್ಕೊಂಡು ಕ್ಲೀನ್ ಮಾಡಿಸ್ಕೊಬೇಕಾಗುತ್ತೆ. ಕಾಲನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಡು ತೊಳೆದಿಟ್ಕೊಬೇಕು. ನೋಡಿ, ತೊಳೆದಿಟ್ಕೊಂಡಿದ್ದೀನಿ ನಾನು. ಈಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಕಾಲನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಇದು ಮೇಕೆ ಕಾಲು, ನೀವು ಕುರಿ ಕಾಲು ಬೇಕಾದರೂ ತೊಗೊಂಡು ಮಾಡ್ಕೊಬೋದು. ನಾವು ಮೇಕೆ ಕಾಲಲ್ಲಿ ಮಾಡ್ತಾಯಿದ್ದೀನಿ. ಇದು ಒಂದು 6-7 ಕಾಲಿದೆ ಅನಿಸುತ್ತೆ ಇದು. ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. kaalsoup ತುಂಬ ಒಳ್ಳೆಯದು, ಬೆನ್ನೋವಿಗೆ, ಸೊಂಟ ನೋವಿಗೆ ಎಲ್ಲ. ನೋಡಿ, ಈಗ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು 5ರಿಂದ 6 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಹಾಗೆ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ನೀರು ಹಾಕೋಣ. ನೀರು ಎಷ್ಟು ಬೇಕು ನೋಡ್ಕೊಂಡು, ಸ್ವಲ್ಪ ತೆಳ್ಳಗಿದ್ರೇ ಸೂಪು ಚೆನ್ನಾಗಿರುತ್ತಲ್ಲ ಕುಡಿಯೋಕ್ಕೆ, ನೋಡ್ಕೊಂಡು ಹಾಕ್ಕೊಬೇಕಾಗುತ್ತೆ ನೀರನ್ನ. ಅದು ಬೇಯಲಿಕ್ಕೆ ಎಷ್ಟು ಬೇಕೋ ಅಷ್ಟು. ಮತ್ತು ರುಚಿಗೆ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕುಕ್ಕರ್ ಕ್ಯಾಪ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು 5ರಿಂದ 6 ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಅದು ಕೂಗೋಷ್ಟರಲ್ಲಿ ಇಲ್ಲಿ ಆನಿಯನ್ ಫ್ರೈ ಮಾಡ್ಕೊಳ್ಳೋಣ. ಒಂದು ಆನಿಯನ್ನ ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ಒಂದು, ಮತ್ತು ಶುಂಠಿ ಒಂದೆರಡು ಇಂಚಷ್ಟು, ಇಷ್ಟನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಮತ್ತು ಒಂದು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಟೊಮೊಟೊ ಮತ್ತು ಜೀರಿಗೆ ಒಂದು ಸ್ಪೂನಷ್ಟು, ಮೆಣಸು ಒಂದು ಸ್ಪೂನಷ್ಟು, ಚಕ್ಕೆ ಒಂದೆರಡು ಪೀಸಷ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಲವಂಗ ಒಂದು 3, ಇಷ್ಟನ್ನು ಫ್ರೈ ಮಾಡ್ಕೋಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೋಬೇಕು. ಫ್ರೈ ಆಗಿದೆ ನೋಡ್ಬೋದು, ಸ್ವಲ್ಪ ಬ್ರೌನ್ ಕಲರ್, ಲೈಟ್ ಬ್ರೌನ್ ಆಗುತ್ತೆ. ಸಾಕು, ಇಷ್ಟು ಫ್ರೈ ಆದರೆ ಈಗ ಸ್ವಲ್ಪ ತಣ್ಣಗಾಗಿದೆ. ಈಗ ರುಬ್ಕೊಳ್ಳೋಣ. ಇಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ.
ವಾರಕ್ಕೊಂದೆರಡು ಸರಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹುಷಾರಿಲ್ದಲೇ ಇರೋರಿಗೆಲ್ಲ ತಲೆಕಾಲು ಸೂಪ್ ಕುಡಿಬೋದು. ಇದು ಧನಿಯಾ ಪೌಡರ್ ಹಾಕ್ಕೊತಾ ಇದ್ದೀನಿ 1 ಸ್ಪೂನಷ್ಟು, ಮತ್ತು ಖಾರದ ಪುಡಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಒಂದು ಅರ್ಧ ಸ್ಪೂನಷ್ಟು. ಯಾಕಂದರೆ ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಹಾಗಾಗಿ ಖಾರ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ರುಬ್ಕೊಳ್ಳೋಣ. ಇದು ಏರ್ ಔಟ್ ಮಾಡಿ ಒಂದು 6 ವಿಷಲ್ ಆದಮೇಲೆ ಕುದೀತಾ ಇದೆ. ಈಗ ಇದಕ್ಕೆ ರುಬ್ಕೊಂಡಿರೋಂಥ ಮಸಾಲೆನ ಹಾಕ್ತಾಯಿದ್ದೀನಿ. ರುಬ್ಕೊಂಡಿರೋ ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ಬೋದು, ಎಲ್ಲ ಹಾಕ್ಕೊಂಡು ಮತ್ತೆ ನೀರು ಬೇಕು ಅನಿಸಿದ್ರೆ, ಶಾರ್ಟೇಜ್ ಇದ್ದರೆ ಹಾಕ್ಕೊಬೋದು. ಸ್ವಲ್ಪ ನೀರು ಹಾಕ್ಕೊಂಡು ನಾನು ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಮತ್ತೆ ವಿಷಲ್ ಕ್ಲೋಸ್ ಮಾಡ್ತೀನಿ ಲಿಡ್ ನಾನು. ಈಗ ಮತ್ತೆ ಒಂದು 3ರಿಂದ 4 ವಿಷಲ್ ಕೂಗಿಸ್ಕೊತೀನಿ. ಒಂದು 4 ವಿಷಲ್ ಕೂಗಿಸ್ತಾ ಇದ್ದೀನಿ ನಾನೀಗ. ಏಕೆಂದರೆ ತಲೆಕಾಲಲ್ಲಿ ಕಾಲು ಚೆನ್ನಾಗಿ ಬೆಂದ್ರೇ ಸೂಪಲ್ಲಿ ಚೆನ್ನಾಗಿರೋದು. ಹಾಗಾಗಿ ಒಂದು 4 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನೀವು ಬೆಂದಿಲ್ಲ ಅಂತಂದರೆ ಮತ್ತೆ ಕೂಗಿಸ್ಕೊಬೋದು. ಅದು ನೋಡ್ಕೊಂಡು ಕೂಗಿಸ್ಕೊಬೇಕಾಗುತ್ತೆ. ತುಂಬ ಬಲ್ತಿದ್ರೆ ಲೇಟಾಗುತ್ತೆ ಬೇಯೋದು. ಹಾಗಾಗಿ ಏರೋಟ್ ಮಾಡಿ ತೆಗ್ದಿಟ್ಕೊತಾ ಇದ್ದೀನಿ. ಎಣ್ಣೆ ಎಲ್ಲ ನಿಂತಿದೆ, ಬೆಂದಿದೆ ಅನಿಸುತ್ತೆ. ಈಗ ನೋಡೋಣ. ಚೆನ್ನಾಗಿ ಬೆಂದಿದೆ. ಚೆನ್ನಾಗಿ ಬೆಂದ್ರೇ ತಲೆಕಾಲಲ್ಲಿ ಸೂಪಿಗೆ ಚೆನ್ನಾಗಿರೋದು. ಅದು ಬೆಂದು ಮೂಳೆಲಿರೋ ರಸ ಎಲ್ಲ ಬಿಟ್ಕೊಂಡ್ರೆ ಸೂಪ್ ತುಂಬ ಟೇಸ್ಟಿಯಾಗಿರುತ್ತೆ. ರೆಡಿಯಾಗಿದೆ ಸೂಪು ಸರ್ವ್ ಮಾಡಲಿಕ್ಕೆ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೂಪು ನಾನು ಸರ್ವ್ ಮಾಡ್ತಾಯಿದ್ದೀನಿ ಈಗ. ನೋಡ್ಬೋದು ಸೂಪ್ ಯಾವ ರೀತಿ ಆಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ. ಹುಷಾರಿಲ್ದವ್ರೆ ಇರೋರಿಗೆ, ಬಾಣಂತಿಗೆ ಎಲ್ಲ ಈ ಸೂಪ್ನ ನೀವು ಮಾಡಿಕೊಡ್ಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ. ಇದೇ ರೀತಿ ಹೊಸ ಹೊಸ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.